ಅಷ್ಟೊಂಥರ ಹಾಲ್ಮಾರ್ಕ್ ಇದೆಯಲ್ಲ.
ಅದರಲ್ಲಿ ಈಗಾಗಲೇ ನಾವು TBC ಕ್ಯಾನಲೆಲ್ಲ ಮಾಡರ್ನೈಸ್ ಮಾಡಿ ನೀರಲ್ಲಿ ತಗೊಂಡೋಗ್ಲಿಕ್ಕೆ ಎಲ್ಲ ಅವಕಾಶ ಇದೆ. ಆದರೆ ದುರುದ್ದೇಶದಿಂದ 140 kilometre express line link line ಅಂತ ಮಾಡಿ ಬಹುಶಃ ನಮ್ಮ ಏನಿದೆ ಚಾನಲ್ನಿಂದ 7.5 ಅಡಿ ಕೆಳಗಡೆ ತಗೊಂಡು ಹೋಗ್ತಾರೆ ನೀರು. It means ಎಲ್ಲ ನೀರು ಬಸ್ತೋಯ್ತದೆ. ಇಡೀ ದಂಡಿಸರ ಹೋಬಳಿಗೆ ಒಂದನಿಗೆ ಯಾವ ಕೆರೆ ನೀರು ಬಿಡೋಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಮುಳಾಗಟ್ಟೆ ಕೆರೆ ಕುಡಿಯೋ ನೀರು ಸೇರಿ. ಹಂಗಾಗಿ ಇದನ್ನು ನಾವು ಈಗಾಗಲೇ ಒಂದು 700 ಕೋಟಿ ಖರ್ಚು ಮಾಡಿ ಚಾನಲ್ ಮಾಡಿ ಇದು ಮಾಡೋ ಅವಶ್ಯ ಏನಿದೆ? ಇದು ಕೇವಲ ನಮ್ಮ ಜಿಲ್ಲೆಗೆ ತೊಂದರೆ ಕೊಡುವ ಒಂದು ಉದ್ದೇಶದಿಂದ ಅವ್ರು ಮಾಡ್ಕೊಂಡಿದ್ದಾರೆ. ಇದನ್ನು ನಾವು ವಿರೋಧಿಸ್ತೀವಿ, ಯಾವುದೇ ಕಾರಣಕ್ಕೂ ಸಹ ಮಾಡ್ಲಿಕ್ಕೆ ಬರೋಲ್ಲ. ನಮ್ಮ ಕೆರೆ NBC ಸೇರಿ 24.5 TMC ನೀರು NBC ಸೇರಿ, ಅಂದರೆ 19 4.5 TMC NBC ಕಳೆದ್ರೆ 19 TMC ನೀರು. ಇವರಿಗೆ ನಾವು ಬಿಟ್ಕೊಟ್ರೆ 11.5 TMC ನೀರು ಹೋಯ್ತದೆ. 11.5 TMC ಹೋದ್ರೆ ಎಷ್ಟು ಉಳಿತದೆ? 8.25 TMC ಉಳಿತದೆ. 8.25 TMC ಇಡೀ ಜಿಲ್ಲೆ ನೀರು ಕೊಡೋಕ್ಕಾಯ್ತದ? ಕುಡಿಯೋ ನೀರಿಗೂ ಬರಲ್ಲ, ಸಿಗ ಬರಗಾಲ. ನಾನು ಹೇಳ್ತೀನಿ, ಮಧುಗಿರಿ, ಕೊರಟಗೆರೆ, ತುಮಕೂರು ರೂರಲು ಮತ್ತು ಗುಬ್ಬಿ, ದಡಿಸರ ಹೋಬಳಿ, CS ಪುರ, ಇಲ್ಲಿ ಯಾವುದಕ್ಕೂ ಒಂದು ಹನಿ ನೀರು ಬಿಡೋಕ್ಕಾಗೋದಿಲ್ಲ. ಹಾಗಾಗಿ ಇದು ಅವೈಜ್ಞಾನಿಕ. ಅಧಿಕಾರಿಗಳು ರಿಪೋರ್ಟ್ ಕೊಟ್ಟಿದ್ದಾರೆ, ನೀರನ್ನು ಬಿಡ್ಲಿಕ್ಕೆ ಆಗೋದಿಲ್ಲ ಅಂತ. ಆದರೂ ಸಹ ಇದೊಂದು ಕೆಟ್ಟ ಸರ್ಕಾರ ದಬ್ಬಾಳಿಕೆ ಮಾಡಿ ನೀರು ತಗೊಂಡೋಗ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸಿ 16ನೇ ತಾರೀಕು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಈಗಾಗಲೇ ಪಾಂಪ್ಲೆಟ್ಸ್ ಕೊಟ್ಟು ಎಲ್ಲ ಹಳ್ಳಿಗೂ ತಿಳುವಳಿಕೆ ಮಾಡಿದ್ದೀವಿ. ಜನ ಬರಬೇಕು ಅನ್ನೋದು ನನ್ನ ಅನಿಸಿಕೆ. ವಿಶೇಷವಾಗಿ ದಂಡಿಸಿರ, CS ಪುರ, ಕಸಬಾ ಜನ ಹೆಚ್ಚಿಗೆ ಭಾಗವಹಿಸಿ ಹೋರಾಟ ಮಾಡಬೇಕು ಅನ್ನೋದು ನನ್ನ ಅನಿಸಿಕೆ. ಎಲ್ಲರೂ ಕರೆ ಕೊಡ್ತೀನಿ, ದಯಮಾಡಿ ಬರಬೇಕು. ಇಷ್ಟಾದರೂ ಸಹ ಸರ್ಕಾರ ಒಂದು ಸಭೆ ಕರೆದು ಚರ್ಚೆ ಮಾಡೋ ಸೌಜನ್ಯ ಸಹ ಅವ್ರಿಗಿಲ್ಲ, ಸೌಜನ್ಯ ಇಲ್ಲ. ಹಾಗಾಗಿ ಯಾರು ಫೋನ್ ಮಾಡ್ತಾರೆ MLAಗಳು ಅವರು ಅವ್ರಿಗೆಲ್ಲ, ಅವ್ರ ಕೈಲಿ ಏನು ಮಾಡೋಕ್ಕಾಗ್ತದೆ? Government secretary or MD meeting convene ಮಾಡಿ ಡಿಸ್ಕಷನ್ ಮಾಡಬೇಕು, ಏನು ಮಾಡ್ತೀನಿ ಅಂತ. ನಮಗೆ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ನಾವು 35 MCFT ಅಂತ, 35 MCFTಗೆ 7.5 ಅಡಿ ನೀರು ಪೈಪ್ ಯಾಕೆ ಹಾಕ್ಬೋದು? ಯಾಕ್ರೆ ಹಾಕ್ಬೋದು? 7.5 ಅಡಿ 3 ಅಡಿ ಸಾಕದು. ಎಷ್ಟು ದಿವಸ ಬಿಡ್ತೀವಿ, ಯಾಕೆ ಬಿಡ್ತೀವಿ, ಅದರ ಮೋಡ್ ಆಫ್ ವರ್ಕ್ ಏನಿದೆ ಅವೆಲ್ಲವನ್ನು ಸಹ ಎಕ್ಸ್ಪ್ಲೈನ್ ಮಾಡ್ದೇ ನೀರು ತಗೊಂಡು ಹೋಗ್ಬಿಟ್ರೆ ನಮ್ಮ ದಂಡಿಸರ ಹೋಬಳಿ ಕಂಪ್ಲೀಟ್ ಡ್ರೈ ಆಗ್ತದೆ, ಕಸಬಾ ಸಿದ್ಧಿ ಎರಡೂ ಡ್ರೈ ಆಗ್ತದೆ. ಹಾಗಾಗಿ ನಾವು ನಮ್ಮ ಕ್ಷೇತ್ರದ ಎಲ್ಲ ಜನತೆಗೂ ನಾನು ಕರೆ ಕೊಡ್ತಾ ಇದ್ದೀನಿ, ದಯಮಾಡಿ ಬನ್ನಿ, ಹೋರಾಟ ಮಾಡೋಣ. ಇದು ನಮ್ಮ ಭವಿಷ್ಯ ಅಲ್ಲ, ಮುಂದಿನ ಪೀಳಿಗೆ, ಮಕ್ಕಳು ಮೊಮ್ಮಕ್ಕಳು ಭವಿಷ್ಯ ಇದೆ. ತಾವೆಲ್ಲ ಒಗ್ಗಟ್ಟಾಗಿ ಬರಬೇಕು ಅಂತ ಈ ಸಂದರ್ಭದಲ್ಲಿ ಕರೆ ಕೊಡ್ತೀನಿ, ದಯಮಾಡಿ ಬನ್ನಿ. ರಾಂಪುರ ಅಲ್ಲ, ಗುರುವಾರ 11 ಗಂಟೆಗೆ ರಾಂಪುರದಲ್ಲಿ ನಮ್ಮ ಹೋರಾಟ ಇದೆ 16ನೇ ತಾರೀಕು. ಅದಕ್ಕೆಲ್ಲರೂ ಭಾಗವಹಿಸ್ಬೇಕು ಅಂತೇಳಿ ನಾನು ಕರೆ ಕೊಡ್ತಾ ಇದ್ದೀನಿ, ದಯಮಾಡಿ ಬನ್ನಿ.
ಲ್ಯಾಂಡ್ ಅಕ್ವಿಸಿಷನ್ ಆಗಿಲ್ಲ ಅಂತಲ್ಲ ಸರ್?
ಲ್ಯಾಂಡ್ ಅಕ್ವಿಷನ್ನು ಆಗಿಲ್ಲ, ಪರ್ಮಿಷನ್ನು ಇಲ್ಲ, ದಬ್ಬಾಳಿಕೆ ಕೆಲಸ ಇದು, ದಬ್ಬಾಳಿಕೆ.
Congress MLAಗಳು ಯಾರೂ ಇದ್ರ ಬಗ್ಗೆ ಚಕಾರ ಎತ್ತಾ ಇಲ್ಲ.
ಯಾರು ಬಾಯಿ ಬಿಡ್ತಾ ಇಲ್ಲ, ಏನು ಮಾಡೋದು ಗೊತ್ತಿಲ್ಲ. ಆ ರೈತರು, ಆ ಭಾಗದ ರೈತರು ಯೋಚನೆ ಮಾಡಬೇಕು.
7 ಶಾಸಕ.
Congress MLAಗಳು ಯಾಕೆ ಭಾಗವಹಿಸ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆ ಕ್ಷೇತ್ರದ ಜನ ಶಾಸಕರು ಮಾಡಿರಲ್ಲ, ಆ ರೈತ ಬಾಂಧವರು ಯೋಚನೆ ಮಾಡಬೇಕು ಅಲ್ವೇ? ಮತ್ತೆ?